ಆಗೋಗ್ಬಿಡುತ್ತೆ. ನಿಜವಾಗ್ಲೂ ಇದು ಮಟನ್, ಚಿಕನ್, ಮೊಟ್ಟೆಗಿಂತನೂ ತುಂಬಾ ಪ್ರೋಟೀನ್ ಮತ್ತು ತುಂಬಾ ಶಕ್ತಿ. Hi all, welcome back to ArchanaRohith vlog. ಇವತ್ತು ನಂದು ಮೂರನೇ ದಿನದ ವೆಯ್ಟ್ ಲಾಸ್ ಜರ್ನಿ ಆಗಿರುತ್ತೆ. ಇವತ್ತೇ ಫಸ್ಟ್ ಟೈಮ್ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ವೀಡಿಯೋಸ್ಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಿನ್ನೆ ಏನು ಡಯೆಟ್ ಮಾಡಿದ್ನೋ ಆ ಡಯೆಟ್ ಚಾರ್ಟಲ್ಲಿ ಮೊನ್ನೆ ನಾನು ಒಂದು ಸಿಕ್ಸ್ಟಿ ಏಯ್ಟ್ ಪಾಯಿಂಟ್ ಫೋರ್ ಇದ್ದೆ. ನಿನ್ನೆಗೆ five hundred gram weight loss ಆಗಿದೆ, sixty sixty seven point nine ಆಗಿದೆ. ಮತ್ತು ನಿನ್ನೆ ಮಾಡಿರೋ ಡಯೆಟಲ್ಲಿ ವೆಯ್ಟ್ ಲಾಸ್ ಆಗಿಲ್ಲ ನಂದು, ಏನಿದೆ ಅದೇ ಕನ್ಸಿಸ್ಟೆನ್ಸಿ ಇದೆ. ಮತ್ತು ನಾನು ಇನ್ನೊಂದು ಏನು ಮಾಡಿದೆ, ನಿನ್ನೆ ಐಸ್ ಕ್ರೀಮ್ ಕೂಡ ತಿಂದ್ಬಿಟ್ಟಿದ್ದೆ. ನಾನು ಅಂದ್ಕೊಂಡಿದ್ದೆ ಮೋಸ್ಟ್ಲಿ ಏನಾದರೂ ವೆಯ್ಟ್ ಗೇನ್ ಆಗ್ಬೋದೇನೋ ಅಂತ ಹೇಳ್ಬಿಟ್ಟು, ವೆಯ್ಟ್ ಗೇನ್ ಆಗಿರಲಿಲ್ಲ. ಸದ್ಯ ಏನಿತ್ತೋ ಅದೇ ಇತ್ತು. ನೀವು ಕೂಡ ಫಾಲೋ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬೇರೆ ಏನಾದರೂ ಟಿಪ್ಸ್ ಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿದ್ರೆ ನಿಮಗೂ ಕೂಡ ನಾನು ವೆಯ್ಟ್ ಲಾಸ್ಗೆ ಟಿಪ್ಸ್ ಕೊಡೋಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಇವಾಗ ಸೀಸನಲ್ ಫ್ರೂಟ್ಸ್ ಏನಿರುತ್ತೆ ಆ ಫ್ರೂಟ್ಸ್ನ ತಿನ್ನೋದು ಮಾತ್ರ ಮರಿಬೇಡಿ. ಇವಾಗ ಸೀಸನಲ್ ಅಂದರೆ ಪಪಾಯ ಇದೆ ಮತ್ತು ನೇರಳೆಹಣ್ಣು ಇದೆ, ಅದು ಎರಡೂ ಕೂಡ ವೆಯ್ಟ್ ಲಾಸ್ ಮಾಡುತ್ತೆ. ಎರಡೂ ಕೂಡ ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟಲ್ಲಾದರೂ ತೊಗೋಬೋದು, ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸಲ್ಲಾದರೂ ತೊಗೋಬೋದು. ಮಧ್ಯೆ ಏನಾದರೂ ನಿಮಗೆ ಹೊಟ್ಟೆ ಹಶ್ವಾಯಿತು ಅಂದರೆ ಆವಾಗಲೂ ಕೂಡ ನೀವು ಅದನ್ನು ಸ್ನ್ಯಾಕ್ಸ್ ಆಗಿ ಯುಟಿಲೈಸ್ ಮಾಡ್ಕೋಬಹುದು. ಹಾಗಾಗಿ ಫ್ರೂಟ್ಸ್ನು ಕೂಡ ಚೆನ್ನಾಗಿ ತಿನ್ನಿ. ಫ್ರೂಟ್ಸ್ tindru ಎಲ್ಲಿ ದಪ್ಪ ಆಗ್ಬಿಡ್ತೀವಪ್ಪ ಅಂತ ನೀವು ಅದನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗಾಗಿ ಇನ್ನು ಆ್ಯಪಲ್ ಆ ಥರ ಆ್ಯಪಲ್ ಕೂಡ ತಿನ್ಬೋದು. ಮತ್ತು ನಾನು ಹೇಳ್ದಂಗೆ ಮಿಲ್ಕ್, ಸ್ಲಿಮ್ ಮಿಲ್ಕ್ನ ಯೂಸ್ ಮಾಡಿ. ನೀವು ಸ್ಲಿಮ್ ಮಿಲ್ಕ್ನ ಯೂಸ್ ಮಾಡಿದ್ರೆ ಅದರಲ್ಲೂ ಪ್ರೋಟೀನ್ ಇರುತ್ತೆ ಮತ್ತು ಅದರಲ್ಲಿ ಫ್ಯಾಟ್ನ ಡಿವೈಡ್ ಮಾಡಿರ್ತಾರೆ, ಅದು ಕೂಡ ನಿಮಗೆ ವೆಯ್ಟ್ ಲಾಸ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಓಕೆನಾ? ಇವಾಗ ನೆಕ್ಸ್ಟ್ ನಾನು ಏನೇನೆಲ್ಲ ಮಾರ್ನಿಂಗಿಂದ ನಂದು ರೊಟೀನ್ ಇದೆ ಅನ್ನೋದನ್ನ ನಾನು ತೋರಿಸ್ತಾ ಹೋಗ್ತೀನಿ, ಬನ್ನಿ ನೋಡ್ತಾ ಹೋಗೋಣ. ನಿನ್ನೆ ಎಷ್ಟಿತ್ತು? Sixty seven point nine. ಇವತ್ತು ಕೂಡ ಅಷ್ಟೇ ಇದೆ. ನಾನು ಮಾರ್ನಿಂಗ್ ವೆಯ್ಟ್ ಚೆಕಪ್ ಮಾಡಿದ್ದೀನಿ, ಜಾಸ್ತಿನೂ ಆಗಿಲ್ಲ ಕಡಿಮೆನೂ ಆಗಿಲ್ಲ, ಕರೆಕ್ಟಾಗಿದೆ. ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಇವತ್ತು ಸ್ಪ್ರೌಟ್ಸ್ ಮಾಡ್ಕೊಳ್ಳೋಣ ಕಡಲೆಕಾಳ್ದು ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಲ್ಪ ಒಂದು ಅರ್ಧ ಸೌತೆಕಾಯಿ ಮತ್ತು ಒಂದು ಟೊಮೊಟೊ ಮತ್ತು ಒಂದು ಚಿಕ್ಕದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ನಾನು ಇಲ್ಲಿ ಕಡಲೆಕಾಳನ್ನ ನೈಟೇ ನೆನೆ ಹಾಕೊಂಡಿದ್ದೀನಿ ನೋಡಿ. ನೆನೆ ಹಾಕೊಂಡು ನಾನು ಇದನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಒಂದು ಬೌಲ್ಗೆ ಇವಾಗ ಶಿಫ್ಟ್ ಮಾಡಿಕೊಂಡು, ನೀವು ನೈಟ್ ನಾನಿಲ್ಲಿ ಒಂದು ಫಾರ್ಟಿ ಗ್ರಾಮ್ ಆಗೋಷ್ಟು ಮೆಜರ್ಮೆಂಟಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ. ನೀವು ಕೂಡ ಇಬ್ಬರು ತಿಂತೀರಿ ಅಂತ ಅಂದರೆ ಒಂದು ಏಯ್ಟಿ ಗ್ರಾಮ್, ಒಬ್ಬರು ಅಂದರೆ ಒಂದು ಫಾರ್ಟಿ ಗ್ರಾಮ್ ಅಷ್ಟು ನೀವು ನೆನೆ ಹಾಕೊಂಡು ಮಾಡ್ಕೊಬೋದು. ಇವಾಗ ಇದಕ್ಕೆ ನಾನು ಏನು ಹೆಚ್ಚಿಟ್ಟಿದ್ದೀನೋ ಆ ಸೌತೆಕಾಯಿ ಮತ್ತು ಟೊಮೊಟೊ ಮತ್ತು ಈರುಳ್ಳಿ ಎಲ್ಲನೂ ಕೂಡ ಹಾಕ್ಕೊಂಡು ಸಾಲ್ಟನ್ನ ನೋಡಿ ಹಾಕೊಳ್ಳಿ ನೀವು. ನಾನು ಕಡಲೆಕಾಳನ್ನ ಬೇಯಿಸ್ಬೇಕಾದ್ರೆ ಸ್ವಲ್ಪ ಹಾಕ್ಕೊಂಡಿದ್ದೆ. ನಾನು ಇಲ್ಲಿ ಸ್ವಲ್ಪ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಇದಕ್ಕೆ ಸಾಲ್ಟ್ ಸಾಲ್ಟನ್ನ ಮಿಕ್ಸ್ ಮಾಡ್ಕೊತಿದ್ದೀನಿ. ಮತ್ತು ಸ್ವಲ್ಪ ಪೆಪ್ಪರ್, ಮತ್ತು ಸ್ವಲ್ಪ ಲೆಮನ್ ಹನಿನ ಹಿಂಡ್ಕೊಳ್ಳೋಣ. ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾನು ಈ ಥರ ಒಂದು ಬೌಲ್ನ ಮೆಜರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಏನೇ ತಿಂದ್ರೂ, ಓಟ್ಸ್ ತಿಂದ್ರೂ ಮತ್ತು ಏನಾದ್ರು ಸ್ಪೌಟ್ಸ್ ತಿಂದ್ರೂ ಒಂದು ಬೌಲ್ನ ಮೆಜರ್ಮೆಂಟಲ್ಲಿ ಇಟ್ಕೊಂಡಿದ್ದೀನಿ. ಹಾಗಾಗಿ ನಾನು ಈ ಬೌಲ್ಗೆ ಸರ್ವ್ ಮಾಡ್ಕೊತೀನಿ. ನೋಡಿ, ಇಷ್ಟು ಇಷ್ಟನ್ನು ಸರ್ವ್ ಮಾಡಿಕೊಂಡು ಇದು ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿರುತ್ತೆ. ಇಷ್ಟು ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ತೊಗೊಂಡ್ರೆ ಇದರಲ್ಲೇ ಫೈಬರ್, ಪ್ರೋಟೀನ್ಸ್ ಎಲ್ಲವೂ ಕೂಡ ಇದೆ. ಹಾಗೆ ಇಷ್ಟು ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿ ತೊಗೊತೀನಿ. ಬನ್ನಿ, ಇವಾಗ ಹೇಗಿದೆ ಅಂತ ಟೇಸ್ಟ್ ಮಾಡೋಣ. ವಾವ್, ಸೂಪರ್ ಆಗಿದೆ. ನೀವು ಇದನ್ನು ಬರೀ ಈ ಕಡಲೆಕಾಳಲ್ಲ, ಕಾಬೂಲ್ ಕಡಲೆಕಾಳು ಬರುತ್ತೆ ನೋಡಿ, ಅದರಲ್ಲೂ ಮಾಡ್ಕೋಬೋದು. ಮತ್ತು ಹೆಸ್ರು ಕಾಳನ್ನು ಹೆಸ್ರು ಕಾಳನ್ನ ಮೊಳಕೆ ಕಟ್ಟಿಸಿ ಜಸ್ಟ್ ಸ್ವಲ್ಪ ನೀವು ಹಂಗೆ ಕುಕ್ಕರ್ಗೆ ಹಾಕೋಕ್ಕಿಂತ ಹಾಗೇನೆ ಸ್ವಲ್ಪ ಬೇಯಿಸ್ಕೊಂಡು ತಿಂದರೆ ಅದನ್ನು ತುಂಬ ಚೆನ್ನಾಗಿರುತ್ತೆ. ಈ ಕಾಳನ್ನೆಲ್ಲ ಮೊಳಕೆ ಬಡಿಸಿ ತಿಂದರೆ ಇನ್ನೂ ಕೂಡ ಹೆಲ್ತ್ಗೆ ಒಳ್ಳೆಯದು. ಯಾಕಂದರೆ ಅದರಲ್ಲಿ ಗ್ಯಾಸ್ ಎಲ್ಲ ಹೋಗಿರುತ್ತಲ್ವ, ಹಾಗಾಗಿ ನಮಗೆ ಗ್ಯಾಸ್ಟ್ರಿಕ್ ಕೂಡ ಆಗಲ್ಲ. ಒಂದು ಎರಡು ಮೂರು ದಿನ ನೆನ್ ಒಂದಿನ ನೆನೆಸಿ ನೈಟ್ ಮೊಳಕೆ ಎಲ್ಲ ಬಂದಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಆ ಥರ ಮಾಡ್ಕೊಂಡು ಕೂಡ ನೀವು ತಿನ್ಬೋದು. ನಾನಿಲ್ಲಿ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಪನ್ನೀರ್ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ ಅಂತ ಹೇಳಿ, ಪನ್ನೀರ್ ಮತ್ತು ಕ್ಯಾಪ್ಸಿಕಮ್ ಫ್ರೈನ ಮಾಡ್ಕೊಳ್ಳೋಣ ಅಂತೇಳಿ ನಾನು ಒಂದು ಅರ್ಧ ಕ್ಯಾಪ್ಸಿಕಮ್ನ ತಗೊಂಡಿದ್ದೀನಿ. ಅದನ್ನು ಈ ಥರ ಸ್ವಲ್ಪ ಸಣ್ಣ ಸಣ್ಣದಾಗಿ ಫಸ್ಟ್ ಹೆರ್ಚಿಟ್ಕೊಬಿಡ್ಬೇಕು.
ನೋಡಿ, ಮತ್ತು ಪನ್ನೀರ್ ಅಂದರೆ ನಾನು ಯಾವ ಪನ್ನೀರ್ ಯೂಸ್ ಮಾಡ್ತೀನಿ ಗೊತ್ತಾ? ಇಲ್ಲಿ ನೋಡಿ, ಟೋಫು ಅಂತ ಬರುತ್ತೆ. ಟೋಫು ಇದರಲ್ಲಿ ಫ್ಯಾಟ್ ಫ್ರೀ ಇರುತ್ತೆ ಮತ್ತು ಇದನ್ನು ಸೋಯಾದಿಂದ ಮಾಡಿರ್ತಾರೆ. ಆವತ್ತು ಸ್ವಲ್ಪ ಯೂಸ್ ಮಾಡಿದ್ದೆ, ಇನ್ನೊಂದು ಸ್ವಲ್ಪ ಉಳಿದಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಫಸ್ಟು ಸ್ವಲ್ಪ ಮಸಾಲೆನ ಕಲಸಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೊತಿದ್ದೀನಿ. ಇಲ್ಲಿ ಈ ಥರ ಕಟ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸಾಲ್ಟು ಮತ್ತು ಸ್ವಲ್ಪ ಪೆಪ್ಪರು ಮತ್ತು ಸ್ವಲ್ಪ ಖಾರದ ಪುಡಿ ಅಷ್ಟನ್ನು ಹಾಕೊಂಡು ಇಷ್ಟನ್ನು ಹಾಕ್ಕೊಳ್ಳಿ. ಇದಾದಮೇಲೆ ಸ್ವಲ್ಪನೇ ಸ್ವಲ್ಪ ಆಯಿಲ್ನ ಆ್ಯಡ್ ಮಾಡ್ಕೊಳ್ಳಿ. ಆಯಿಲ್ನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಕಲಿಸ್ಕೊಳ್ಳೋಕ್ಕೆ ನೀಟಾಗಿ ಏನಿದೆ ಅದೆಲ್ಲ ನೀಟಾಗಿ ಮಸಾಲೆ ಹಿಡಿಯುತ್ತೆ ನೋಡಿ. ಈ ಥರ ಕಲಸಿಟ್ಬಿಡಿ ಒಂದು ಅರ್ಧ ಗಂಟೆ. ಅಷ್ಟರಲ್ಲಿ ನಾವು ಅನ್ನ ಸಾಂಬಾರು ಮತ್ತು ಏನಾದರೂ ಪಲ್ಯ ಮಾಡ್ಕೋಬೋದು. ಅಷ್ಟರಲ್ಲಿ ಇದು ಮ್ಯಾರಿನೇಟ್ ಆಗಿರುತ್ತೆ. ಮತ್ತು ಇವತ್ತು ಊಟಕ್ಕೆ ಬೀನ್ಸ್ ಕ್ಯಾರೆಟ್ ಪಲ್ಯ ಮಾಡ್ತಿದ್ದೀನಿ. ಬೀನ್ಸು ಕ್ಯಾರೆಟ್ನ ಡೈಲಿ ತಿನ್ನೋದ್ರಿಂದ ವೆಯ್ಟ್ ಲಾಸ್ ಕೂಡ ಒಳ್ಳೆಯದು, ಅದು ಸ್ಕಿನ್ಗೂ ಕೂಡ ಒಳ್ಳೆಯದು. ಹಾಗಾಗಿ ನಾನು ಊಟದಲ್ಲಿ ಡೈಲಿ ಕ್ಯಾರೆಟ್ ಮಾತ್ರ ಮಿಸ್ ಮಾಡದೇ ಇರೋ, ಬೀನ್ಸ್ ಮಿಸ್ ಮಾಡಿದ್ರು ಕ್ಯಾರೆಟ್ ಮಾತ್ರ ಮಿಸ್ ಮಾಡದೇ ಇರೋ ಥರ ತಗೋತೀನಿ. ಮತ್ತು ಪಾಲಕ್ ದಾಲ್ ಮಾಡೋಣ ಅಂತ ಆಲ್ರೆಡಿ ದಾಲ್ಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ಮ್ಯಾರಿನೇಟ್ ಆಗಲಿ. ಅಷ್ಟರಲ್ಲಿ ಮತ್ತು ನಾನು ಬೀನ್ಸು ಕ್ಯಾರೆಟ್ ಆ ಪಲ್ಯನ ಮಾಡ್ಕೊಂಡ್ಬಿಡ್ತೀನಿ.
ಇನ್ನು ಆವಾಗಲೇ ನಾನು ಏನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ ಆ ಪನ್ನೀರನ್ನ ಒಂದು ಸ್ಪೂನ್ ಗೀ ಹಾಕ್ಕೊಂಡು ರೋಸ್ಟ್ ಮಾಡ್ಕೊತಾ ಇದ್ದೀನಿ.
ಹೌದು.
ಪನ್ನೀರ್ ಮತ್ತು ಕ್ಯಾಪ್ಸಿಕಮ್ ಎರಡನ್ನೂ ಕೂಡ ನಾನು ರೋಸ್ಟ್ ಮಾಡ್ಕೊತಿದ್ದೀನಿ. ಈಗಲೂ ಹೇಳ್ತಾ ಇದ್ದೀನಿ, ಯಾರು ಕೂಡ ನಾರ್ಮಲ್ ಪನ್ನೀರ್.
ಊಟಕ್ಕೆ ನಾನು ರೈಸು, ತರಕಾರಿ ಪಲ್ಯ ನೋಡಿ ಆವಾಗಲೇ ಪನ್ನೀರ್ ಫ್ರೈ ಮತ್ತು ಪಾಲಕ್ ದಾಲ್ನ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ರೈಸ್ನು ಕೂಡ ಒಂದು ಕಪ್ ಸಾಂಬಾರು ಏನು ತಗೊಂಡಿದ್ದೀನಿ ಅದೇ ಕಪ್ಪಲ್ಲೇ ನಾನು ರೈಸು ಮತ್ತು ಸಾಂಬಾರು ಎರಡು ಮೆಜರ್ಮೆಂಟಲ್ಲಿ ತಗೊಂಡಿದ್ದೀನಿ. ಇದು ಇವತ್ತಿನ ಮಧ್ಯಾಹ್ನದ ಊಟ ಆಗಿರುತ್ತೆ ನೋಡಿ. ಈ ಥರನೇ ಊಟ ತಿನ್ನಬೇಕು ವೆಯ್ಟ್ ಲಾಸ್ ಇರಬೇಕಾದ್ರೆ. ಬರೀ ಪಲ್ಯ ತಿನ್ಕೊಳ್ಳೋದು, ಬರೀ ಟೇಸ್ಟ್ ರೈಸ್ ತಿನ್ನೋದು ಆ ಥರ ಮಾಡಬೇಡಿ. ನೋಡಿ, ನಾನು ಮತ್ತೆ ನೈಟ್ ಊಟಕ್ಕೆ ಅಂತ ಹೇಳ್ಬಿಟ್ಟು ಪಲ್ಯ ಎಲ್ಲ ಮಧ್ಯಾಹ್ನದ್ದೇ ಇತ್ತು, ಸಾಂಬಾರು ಪಲ್ಯ ಎಲ್ಲ.
ಹಾಗಾಗಿ ಸ್ವಲ್ಪ ನುಗ್ಗೆಕಾಯಿ ಇತ್ತು ಅಂತ ನಾನು ನುಗ್ಗೆಕಾಯಿನ ಸಾಂಬಾರ್ಗೆ ಯಾವತ್ತೂ ಹಾಕಲ್ಲ, ಯಾಕಂದರೆ ನಮ್ಗೆ ಏನೂ ಸಿಗಲ್ಲ ನುಗ್ಗೆಕಾಯಿನ ಸಾಂಬಾರ್ಗೆ ಹಾಕಿದ್ರೆ. ಹಾಗಾಗಿ ಈ ಥರ ನಾನು ಬಾಯ್ಲ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಕುಕ್ಕರಲ್ಲಿ ಒಂದೇ ಒಂದು ವಿಜಿಲ್ ಹೊಡ್ಸ್ಕೊಂಡ್ರೆ ಸಾಕು, ಈ ಥರ ಆಗೋಗ್ಬಿಡುತ್ತೆ. ನಿಜವಾಗ್ಲೂ ಇದು ಮಟನ್, ಚಿಕನ್, ಮೊಟ್ಟೆಗಿಂತನೂ ತುಂಬಾ ಪ್ರೋಟೀನ್ ಮತ್ತು ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ವಾರದಲ್ಲಿ ಒಂದು ಎರಡರಿಂದ ಮೂರು ಸರಿನಾದರೂ ನೀವು ನುಗ್ಗೆಕಾಯಿನ ತಗೊಂಡ್ರೆ ಹೆಲ್ತಿಯಾಗಿರುತ್ತೆ ಮತ್ತು ಮೂಳೆಗಳು ಸ್ಟ್ರಾಂಗ್ ಆಗೋಕ್ಕೆ. ನಾನು ನುಗ್ಗೆಕಾಯಿ ಸೂಪ್ ಕೂಡ ಮಾಡಿಕೊಂಡು ಕುಡಿತೀವಿ, ಅದು ಮಾತ್ರ ಇನ್ನೂ ಅಮೇಝಿಂಗ್ ಸೂಪರಾಗಿರುತ್ತೆ. ನಾನು ಒಂದ್ಸರಿ ಆಲ್ರೆಡಿ ನಾನು ಯೂಟ್ಯೂಬ್ ಚಾನಲಲ್ಲಿ ನಾನು ನುಗ್ಗೆಕಾಯಿ ಸೂಪ್ ಮಾಡಿ ಹಾಕಿದ್ದೀನಿ, ನೀವು ಆ ಥರ ನೋಡಿಕೊಂಡು ಮಾಡ್ಬೋದು. ಮಕ್ಕಳಿಗೆಲ್ಲ ಕೊಡಿ, ಮಕ್ಕಳಿಗೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ಹಾಗೆ ನಾನು ಹೇಳ್ದಂಗೆ ನೈಟ್ ಊಟಕ್ಕೆ ಇಷ್ಟು ಮತ್ತೆ ಪಲ್ಯನ ತಗೊತಾ ಇದ್ದೀನಿ, ಮತ್ತು ಒಂದು ಬೌಲಷ್ಟು ಸಾಂಬಾರು. ನೋಡಿ, ಈ ಥರ ನಂದು ನೈಟ್ ಊಟ ಈ ಥರ ಇರುತ್ತೆ. ನೋಡಿ, ಪ್ರೋಟೀನ್ ಇದೆ, ಕಾರ್ಬ್ಸ್ ಇದೆ, ಎಲ್ಲವೂ ಕೂಡ ಇದೆ. ಒಂದು ಸ್ಪೂನ್ ತುಪ್ಪ ಕೂಡ ಹಾಕ್ಕೊತೀನಿ. ಈ ಥರ ನೀವು ವೆರೈಟಿ ವೆರೈಟಿ ಈಗ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ನೋಡಿ, ಇದು ಇದು ಆ್ಯಕ್ಚುಲಿ ವೆಯ್ಟ್ ಲಾಸ್ ಫುಡ್. ಅಂದರೆ ನೀವು ಎಲ್ಲನೂ ತಿಂದೇ ವೆಯ್ಟ್ ಲಾಸ್ ಮಾಡ್ತಿರಲ್ಲ, ಅದರಲ್ಲಿ ನಿಮ್ಗೇನು ಸಿಗಲ್ಲ, ಎಲ್ಲ ತಿನ್ಕೊಂಡು ವೆಯ್ಟ್ ಲಾಸ್ ಆಗಬೇಕು. ಇಷ್ಟು ನಂದು ನೈಟ್ ಫುಡ್ ಆಗಿರುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ, ನೀವು ಹೊಟ್ಟೆ ಬೇಗ ಸಣ್ಣ ಆಗಬೇಕು ಅಂತ ಹೇಳಿದ್ರೆ ನೀವೇನು ಮಾಡಬೇಕು ಗೊತ್ತಾ, ಒಂದು ಸೆವೆನ್ ತರ್ಟಿ ಒಳಗಡೆ ಎಲ್ಲ ಊಟ ಮಾಡ್ಕೊಡ್ಬೇಕು. ಈಗ ಆಲ್ರೆಡಿ ನಂದು ಸೆವೆನ್ ಫಿಫ್ಟೀನ್ ಆಗಿದೆ. ನಾನು ಮಿನಿಮಮ್ ಡೈಲಿ ಒಂದು ಏಯ್ಟ್ ಓ ಕ್ಲಾಕ್ ಒಳಗಡೆ ಊಟ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ನನಗೆ ಸೆವೆನ್ ತರ್ಟಿಗೆ ಒಂದು ಎಕ್ಸಸೈಸ್ ಬರುತ್ತೆ, ಮಾರ್ನಿಂಗ್ ಕೂಡ ನಾನು ಎಕ್ಸಸೈಸ್ ಮಾಡಿರ್ತೀನಿ. ಜಾಸ್ತಿ ಫೋಕಸ್ ನಾನು ಕಾರ್ಡಿಯೋ ವರ್ಕೌಟ್ನ ಮಾಡ್ತೀನಿ, ಮತ್ತು ಈವ್ನಿಂಗು ಕೂಡ ವರ್ಕೌಟ್ನ ಮಾಡ್ತೀನಿ. ಇವಾಗ ಯಾವುದೋ ಒಂದು ಲಿಂಕ್ ಬೇರೆ ಬಂದಿದೆ ನನಗೆ, twenty one days free yoga ಅಂತ ಹೇಳ್ಬಿಟ್ಟು, ಅದಕ್ಕೂ ಕೂಡ ಜಾಯ್ನ್ ಆಗಿ ಮಾಡ್ತಿದ್ದೀನಿ. ಅದು ತ್ರೀ ಟೈಮ್ಸ್ ಬರುತ್ತೆ, ಮಾರ್ನಿಂಗ್ ತ್ರೀ ಟೈಮ್ಸ್ ಇರುತ್ತೆ, ಈವ್ನಿಂಗ್ ತ್ರೀ ಟೈಮ್ಸ್ ಇರುತ್ತೆ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿದ್ರೆ ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ, ಓಕೆನಾ? ನಾನು ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಇವತ್ತಿಗೆ ನಂದು three days weight loss challenge complete ಆಗಿದೆ. ಆ ತ್ರೀ ಡೇಸಲ್ಲಿ ಕೂಡ ಟೂ ಡೇಸ್ ವೆಯ್ಟ್ ಲಾಸ್ ಆಗಿದೆ. ಮತ್ತು ನಾಳೆ ಏನಾಗಿರುತ್ತೆ ಅಂತ ನೋಡೋಣ ಬನ್ನಿ. ಓಕೆ, ಸಿ you soon. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್ ಬಾಯ್.